Kantara Raja Gulshan Devaiah love story. Divorce ಆದ ಹೆಂಡತಿಯ ಜೊತೆಯೇ ಮತ್ತೆ ಡೇಟಿಂಗ್.
ನಿನ್ನ ಒಲವ ಕರೆಗೆ ಕೊಡುವೆ ಪೂರ್ತಿ ಸಮಯ.
Kantara chapter one success ಬೆನ್ನಲ್ಲೇ ಗುಲ್ಶನ್ ವ್ಯಾಪಕ ಮೆಚ್ಚುಗೆ ಗಳಿಸ್ತಾ ಇದ್ದಾರೆ. ಮೂಲತಃ ಕೊಡಗಿನವರಾಗಿರುವ ಈ ನಟ ಬಾಲಿವುಡ್ನಲ್ಲಿ ಫೇಮಸ್. ಆದರೆ ಕನ್ನಡದ ಕಾಂತಾರದಲ್ಲಿ ನಟಿಸುವ ಮೂಲಕ ಅವರು ಈಗ ಮತ್ತೆ ದಕ್ಷಿಣದಲ್ಲಿ ಸೌಂಡ್ ಮಾಡ್ತಿದ್ದಾರೆ. ಗುಲ್ಶನ್ ದೇವಯ್ಯ ಅವರು ಪ್ರೀತಿಸಿ ಮದುವೆಯಾಗಿದ್ರು, ಡಿವೋರ್ಸ್ ಕೂಡ ಆಗಿತ್ತು. ಹಾಗಂತ ಅವರು ಮತ್ತೆ ಮದುವೆಯಾಗಿಲ್ಲ, ಮತ್ತೆ ಮಾಜಿ ಪತ್ನಿಯ ಜೊತೆ ಬದುಕ್ತಾ ಇದ್ದಾರೆ. ಮಾಜಿ ಪತ್ನಿಯ ಮೇಲೆ ಅವರಿಗೆ ಮತ್ತೆ ಲವ್ ಆಗಿದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಗ್ರೀಕ್ ಮೂಲದ ನಟಿ Kallirroi Tziafeta ಎಂಬಾಕೆಯ ಜೊತೆ ಗುಲ್ಶನ್ ಪ್ರೀತಿಸಿ ಮದುವೆಯಾಗಿದ್ರು. ಗುಲ್ಶನ್ ಹೆಂಡತಿ ಗ್ರೀಕ್ನವರಾಗಿದ್ದರೂ ಭಾರತೀಯ ಸಿನಿರಂಗ ಸೀರೀಸ್ಗಳಲ್ಲಿ ಮಿಂಚಿದ್ದಾರೆ. ಸಖತ್ ಜೋಡಿ ಇವರದ್ದು.
ಋತು ಏಳು ಭೂಮಿಯ ಮೇಲೆ, ಪ್ರಣಯಾನೇ ಎಂಟನೇ ಓಲೆ, ತಿಳಿ ತಿಳಿ ಪ್ರೇಮ.
ಎರಡು ಸಾವಿರದ ಇಪ್ಪತ್ತರಲ್ಲಿ ಡಿವೋರ್ಸ್ ಆಗಿತ್ತು. ನಮ್ಮ ಮದುವೆಯಲ್ಲಿ ಪ್ರಾಬ್ಲಮ್ ಇತ್ತು, ಆಗ ಬೇರೆ ಆಗಿದ್ದೇ ಒಳ್ಳೆಯ ನಿರ್ಧಾರ. ನಂತರ ನಮ್ಮ ನಡುವೆ ಇದ್ದ ಒಂದು ಅಂಶ ಉಳಿಸಿಕೊಳ್ಳಬೇಕು ಎಂದು ನಿರ್ಧಾರ ಮಾಡಿದ್ವಿ ಅಂತ ಗುಲ್ಶನ್ ಹೇಳಿದ್ದಾರೆ. ಒಟ್ನಲ್ಲಿ ಇಂದು ನಟ ನಟಿಯರು ಮದುವೆಯಾಗಿ ಮಜಾ ಮಾಡಿ ಕೆಲ ದಿನಗಳ ನಂತರ ದೂರ ಆಗ್ತಾರೆ. ಒಬ್ಬರಿಗೊಬ್ಬರು ಚಾರಿತ್ರ್ಯ ಹರಣ ಮಾಡ್ತಾ ಆರೋಪ ಮಾಡ್ತಿರ್ತಾರೆ. ಅಂಥವರ ಮಧ್ಯೆ ಡಿವೋರ್ಸ್ ಆಗಿ ಮತ್ತೆ ಒಂದಾಗಿರುವ ಗುಲ್ಶನ್ ಜೋಡಿ ಬಲು ಅಪರೂಪ.
ಓ ಮದನ ಮನಮೋಹಿನಿ ನೀಯಾರಲೆ, ಕಂಡೆ ಮನಮೋಹಕ ಮಾಯಾ ಕಳೆ.
ನೀವೇನಾರ ದೀಪಾವಳಿ ಹಬ್ಬಕ್ಕ ಬೈಕ್ ಅಥವಾ ಸ್ಕೂಟಿ ನೋಡಕತ್ತೀರೇನು? ಹಂಗಾರ ತಡ ಮಾಡಕ್ ಹೋಗ್ಬೇಡ್ರಿ, ಬರ್ರಿ ನಮ್ಮ ಮುಧೋಳದಾಗಿರೋ ಅದಿತಿ ಹೋಂಡಾ ಶೋರೂಮ್ಗೆ. ಅಲ್ಲಿ ದೀಪಾವಳಿ ಹಬ್ಬಕ್ಕ ಸಖತ್ ಆಫರ್ ನೀಡಾಕತ್ತಾರ್ರಿ. ನೀವೇನಾದ್ರೂ ಆಕ್ಟಿವಾ ಅಥವಾ ಆಕ್ಟಿವಾ ಒನ್ ಟ್ವೆಂಟಿ ಫೈವ್ ಏನಾರ ಖರೀದಿ ಮಾಡೋರಿದ್ರಿ ಅಂತಂದ್ರ ಇಲ್ಲಿ ಬರ್ರಿ, ಇವರು ನಿಮ್ಗ ಅಪ್ ಟು ನಾಲ್ಕು ಸಾವಿರ ರೂಪಾಯಿವರೆಗೂ ಡಿಸ್ಕೌಂಟ್ ನೀಡಾಕತ್ತಾರ್ರಿ. ಹಂಗ ಇನ್ನೊಂದು ಒಳ್ಳೆ ಆಫರ್ ಏನಪ್ಪಾ ಅಂತಂದ್ರ, ನೀವೇನಾದ್ರೂ ಹಾರ್ನೆಟ್ ಹಾಗೂ S P one sixty premium bike ಖರೀದಿ ಮಾಡಿದ್ರ ರುಪೀಸ್ ಟ್ವೆಂಟಿ ತೌಸಂಡ್ ವರ್ಗೂ ಡಿಸ್ಕೌಂಟ್ ಅಂತೂ ಕೊಡ್ತಾರ್ರಿ. ನಮ್ಮ ಹೋಂಡಾದಾಗ ಶೈನ್ ಹಂಡ್ರೆಡ್ ಡಿ ಎಕ್ಸ್ ಕೂಡ ಲಾಂಚ್ ಆಗೈತ್ರಿ. ಹಂಗ ಜೊತೆಗೆ ಈ ಬೈಕ್ ಫೀಚರ್ಸ್ ಏನಪ್ಪಾ ಅಂತಂದ್ರ ಸಾಲಿಡ್ ಸ್ಟೈಲ್, ಸಾಲಿಡ್ ಕಂಫರ್ಟ್ ಹಾಗೂ ಸಾಲಿಡ್ ಮೈಲೇಜ್ ಕೂಡ ಹೊಂದೈತ್ರಿ. ನಮ್ಮ ಅದಿತಿ ಹೊಂಡಾ ಮುಧೋಳ್ ಸೇರಿದಂತೆ ಲೋಕಾಪುರ್, ಜಮಖಂಡಿ, ಬನಹಟ್ಟಿ, ಸಾವಳಗಿ ಹಾಗೂ ಚಿಕ್ಕಲ್ಕಿ ಕ್ರಾಸ್ ಶಾಖೆಗಳಲ್ಲೂ ಕೂಡ ಈ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಕೂಡಲೇ ಭೇಟಿ ನೀಡಿ ಅದಿತಿ ಹೊಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ್ ರೋಡ್, ಮುಧೋಳ್.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.